ಸ್ನೇಹಿತರೆ ನಮಸ್ಕಾರ, ಇದು Utkarna Trading YouTube Kannada channel. ಇವತ್ತಿನ ವಿಡಿಯೋದಲ್ಲಿ ಬಿಟ್ಕಾಯಿನ್ ಒಂದು ಪರಿಸರ ಸ್ನೇಹಿ ತಂತ್ರಜ್ಞಾನ ಹೇಗೆ ಅಂತೇಳಿ ನೋಡ್ತಾ ಹೋಗೋಣ. Human life depends on energy. Without enough energy we can't live comfortably or grow as a society. ನಾವು ಪ್ರತಿದಿನ ಮನುಷ್ಯ ಆಗಿರ್ಬೋದು ಅಥವಾ ನಮ್ಮ ಸಮಾಜ, ನಮ್ಮ ರಾಜ್ಯ, ನಮ್ಮ ದೇಶ, ಪ್ರತಿದಿನ ನಾವು ಎನರ್ಜಿ ಮೇಲೆ ಡಿಪೆಂಡ್ ಆಗಿದ್ದೀವಿ. ಅದು ಅಗ್ರಿಕಲ್ಚರ್ ಆಗಿರ್ಬೋದು, ಎಜುಕೇಶನ್ ಆಗಿರ್ಬೋದು, ಹೆಲ್ತ್ ಕೇರ್ ಆಗಿರ್ಬೋದು. ಫಾರ್ ಎಕ್ಸಾಂಪಲ್, ಒಂದು ICU ಅಲ್ಲಿ ಕರೆಂಟ್ ಇಲ್ಲ ಅಂದ್ರೆ ಏನಾಗುತ್ತೆ ಹೇಳಿ, ರೈಟ್? ಟ್ರಾನ್ಸ್ಪೋರ್ಟೇಷನ್ ಆಗಿರ್ಬೋದು, ಕಮ್ಯುನಿಕೇಶನ್, ಮನೆಯಲ್ಲಿ ನಾವು ಬಳಕೆ ಮಾಡ್ತಿರ್ತಕ್ಕಂತಹ ಫ್ಯಾನ್, ಲೈಟ್ಸ್, ಮಿಕ್ಸರ್ ಗ್ರೈಂಡರ್ ಆಗಿರ್ಬೋದು, ವಾಷಿಂಗ್ ಮಿಷಿನ್ ಆಗಿರ್ಬೋದು, ಫ್ರಿಡ್ಜ್ ಆಗಿರ್ಬೋದು, water, industry, technology, military, security, ನೀವು ಯಾವುದೇ ವ್ಯವಸ್ಥೆ ತಗೊಳ್ಳಿ, ಎಲ್ಲದರಲ್ಲೂ ಕೂಡ ನಾವು ಎನರ್ಜಿನ ಬಳಕೆ ಮಾಡ್ತಾನೆ ಬರ್ತಾ ಇದೀವಿ. ಅಟ್ ಎ ಹೈ ಲೆವೆಲ್ ನೀವು ನೋಡೋದಾದ್ರೆ ಯಾವ ದೇಶ ಅತಿ ಹೆಚ್ಚು ಎನರ್ಜಿನ ಬಳಕೆ ಮಾಡ್ತಿದಾವೋ ಅದು ಒಂದು ಸಂಪದ್ಭರಿತ ರಾಷ್ಟ್ರ ಅಥವಾ ಒಂದು ದೊಡ್ಡ ಬಲಿಷ್ಠ ರಾಷ್ಟ್ರ ಅಂತ ಹೇಳಿ ಹೇಳ್ಬೋದು. ಯಾವ ದೇಶ ಎನರ್ಜಿನ ಕಡಿಮೆ ಬಳಕೆ ಮಾಡ್ತಿದೆಯೋ ಅದು ಅಷ್ಟು ಬಲಿಷ್ಠವಾಗಿ ಇಲ್ಲದೆ ಇರತಕ್ಕಂತಾನೆ ರಾಷ್ಟ್ರ ಅಂತಾನೆ ಹೇಳ್ಬೋದು. ಇದು ಕೂಡ ಎಕನಾಮಿಕ್ಸ್ ಡೇಟಾ ಹೇಳ್ತಾ ಇರ್ತಕ್ಕಂಥದ್ದು. ಸೊ ಬೇಸಿಕಲಿ ಮನುಷ್ಯ ಎನರ್ಜಿ ಮೇಲೆ ಡಿಪೆಂಡ್ ಆಗಿದ್ದಾನೆ, ಇಡೀ ವ್ಯವಸ್ಥೆನೇ ಎನರ್ಜಿ ಮೇಲೆ ಡಿಪೆಂಡ್ ಆಗಿದೆ. ಅದೇ ರೀತಿ ಬಿಟ್ಕಾಯಿನ್ ಕೂಡ ಎನರ್ಜಿ ಮೇಲೆನೆ ಡಿಪೆಂಡ್ ಆಗಿರುವಂಥದ್ದು. Because Bitcoin will always be around. Bitcoin energy ಮೇಲೆ ಡಿಪೆಂಡ್ ಆಗಿರೋದ್ರಿಂದ ಅದು ಪ್ರಕೃತಿಲಿದೆ, ನಮ್ಮ ಸುತ್ತಮುತ್ತನೇ ಇದೆ. ಹಾಗಾಗಿ it is completely connected to the nature world. ಚಿನ್ನ ಅನ್ನುವಂಥ ಹಣ ಹೇಗೆ ಪ್ರಕೃತಿಲಿ ಇದೆಯೋ ಅದೇ ರೀತಿ ಬಿಟ್ಕಾಯಿನ್ ಅನ್ನುವಂಥ ಹಣ ಕೂಡ ಪ್ರಕೃತಿಲೇ ಇದೆ, ಪ್ರಕೃತಿಲಿ ಬೆರ್ತೋಗಿದೆ. Bitcoin prefers clean energy. ಎಲ್ಲರಿಗೂ ಗೊತ್ತಿರುವಂತೆ ಬಿಟ್ಕಾಯಿನ್ ಮೈನಿಂಗ್ ಏನಿದೆಯಲ್ಲ ಅದು ಎಲೆಕ್ಟ್ರಿಸಿಟಿನ ಬಳಕೆ ಮಾಡುತ್ತೆ. ಎಲೆಕ್ಟ್ರಿಸಿಟಿ ಅನ್ನುವಂಥದ್ದು ಬಿಟ್ಕಾಯಿನ್ ಮೈನಿಂಗ್ಗೆ ಇನ್ಪುಟ್ ಆದ್ರೆ ಅದರಿಂದ ಔಟ್ಪುಟ್ ಆಗಿ ಬರುವಂಥದ್ದೇ bitcoins. There are many ways to use the clean electricity. For example, nuclear ಆಗಿರ್ಬೋದು, ಹೈಡ್ರೋ ಪವರ್ ಪ್ಲಾಂಟ್ಸ್ ಆಗಿರ್ಬೋದು, ವಿಂಡ್ ಎನರ್ಜಿ ಆಗಿರ್ಬೋದು, ಸೋಲಾರ್ ಪವರ್ ಎನರ್ಜಿ ಆಗಿರ್ಬೋದು. ಇವೆಲ್ಲವೂ ಕೂಡ ಕ್ಲೀನ್ ಎಲೆಕ್ಟ್ರಿಸಿಟಿ ಅಥವಾ ಕ್ಲೀನ್ ಎನರ್ಜಿಗೆ ಕ್ಲಾಸಿಫೈ ಮಾಡ್ಬೋದು. ಯಾಕಂದ್ರೆ ಇವೆಲ್ಲವೂ ಕೂಡ ಪ್ರಕೃತಿಯಿಂದ ನಮಗೆ ಸಿಗ್ತಾ ಇರ್ತಕ್ಕಂತಹ energy. Clean energy is often cheaper than the fossil fuels because it does not need expensive fuel digging or transportation. ಒಂದು ಅದಿರನ್ನ ಪ್ರಕೃತಿ ಮಡಿಲಿಂದ ಅಗೆದು ತೆಗೆಯೋದಕ್ಕೆ ಪ್ರಕೃತಿನ ನಾಶ ಮಾಡಬೇಕಾಗತ್ತೆ ಮತ್ತು ಅದನ್ನ ತೆಗೆದ ಆದ್ಮೇಲೆ ಒಂದ್ ಕಡೆಯಿಂದ ಇನ್ನೊಂದ್ ಕಡೆ ತಗೊಂಡೋದಕ್ಕೂ ಕೂಡ ತುಂಬಾನೇ ಕಷ್ಟ. ಬಟ್ ಈ ಒಂದು ಕ್ಲೀನ್ ಎನರ್ಜಿ ಏನಿದೆಯಲ್ಲ, ಹೈಡ್ರೋ ಪವರ್ ಪ್ಲಾಂಟ್ಸ್ ಆಗಿರ್ಬೋದು, ನ್ಯೂಕ್ಲಿಯರ್ ಇಂದ ಬರ್ತಾ ಇರ್ತಕ್ಕಂಥ ಎನರ್ಜಿ ಆಗಿರ್ಬೋದು, ವಿಂಡ್ ಎನರ್ಜಿ ಆಗಿರ್ಬೋದು, ಸೋಲಾರ್ ಪವರ್ ಎನರ್ಜಿ ಆಗಿರ್ಬೋದು, ಇದಕ್ಕೆ ಪ್ರಕೃತಿನ ನಾಶ ಮಾಡುವಂತ ಅವಶ್ಯಕತೆ ಇಲ್ಲ. ಪ್ರಕೃತಿ ನಮಗೆ ಕೊಡ್ತಾ ಇರ್ತಕ್ಕಂಥ ಎನರ್ಜಿ ಏನಿದೆ ಅದನ್ನೇ ಡೈರೆಕ್ಟ್ ಆಗಿ ನಾವು ಬಳಕೆ ಮಾಡ್ಕೊಬಹುದು. ಬಿಟ್ಕಾಯಿನ್ ಮೈನಿಂಗ್ ಒಂದು ಕಾಂಪಿಟೇಟಿವ್ ಇಂಡಸ್ಟ್ರಿ ಆಗಿರೋದ್ರಿಂದ the miners try to use the cheapest electricity to save money. Bitcoin ಮೈನಿಂಗ್ಗೆ energy ಬೇಕು. ಆ ಒಂದು ಎಲೆಕ್ಟ್ರಿಸಿಟಿ ಎಲ್ಲೆಲ್ಲಿ ಕಮ್ಮಿ ಅಂದ್ರೆ ಕಮ್ಮಿ ಚೀಪೆಸ್ಟ್ ಆಗಿ ಸಿಗ್ತಾ ಇದೆ, ಅದರಿಂದ ಬಿಟ್ಕಾಯಿನ್ ಮೈನಿಂಗ್ ನ ಕಾಂಪಿಟೇಟಿವ್ ಆಗಿ ಬಳಕೆ ಮಾಡ್ಬೋದು. Basically revenue on the bitcoin mining ಜಾಸ್ತಿ ಆಗ್ತಾ ಹೋಗುತ್ತೆ. ರೆವೆನ್ಯೂ ಜಾಸ್ತಿ ಮಾಡ್ಕೊಬೇಕು ಅಂತಂದ್ರೆ ಇನ್ಪುಟ್ ಕಾಸ್ಟ್ ಕಮ್ಮಿ ಮಾಡ್ಕೊಬೇಕು. ಆ ಒಂದು ಇನ್ಪುಟ್ ಕಾಸ್ಟ್ ನ ಕಮ್ಮಿ ಮಾಡ್ಕೊಳ್ಳೋದಕ್ಕೆ ಕ್ಲೀನ್ ಎನರ್ಜಿಯಿಂದ ಮಾತ್ರನೇ ಸಾಧ್ಯ. ಹಾಗಾಗಿ since the cheapest electricity is usually the clean energy, bitcoin miners naturally use cleaner power resources. ಇದನ್ನ ಬಿಟ್ಟು ಏನಾದ್ರು ಫಾಸಿಲ್ಸ್ ಅಂದ್ರೆ ಅದರಿಂದ ಬರ್ತಾ ಇರ್ತಕ್ಕಂಥ ಎನರ್ಜಿನ ಬಳಕೆ ಮಾಡೋಕೆ ಶುರು ಮಾಡಿದ್ರೆ ಬಿಟ್ಕಾಯಿನ್ ಮೈನಿಂಗ್ ನ ನಡೆಸೋದಕ್ಕೆ ಸಾಧ್ಯ ಆಗೋದಿಲ್ಲ, ಅದನ್ನ ಲಾಸ್ ಅಲ್ಲಿ ನಡೆಸಬೇಕಾಗುತ್ತೆ. ಹಾಗಾಗಿ ಬಿಟ್ಕಾಯಿನ್ ಮೈನಿಂಗ್ ಮಾಡುವಂತವ್ರಿಗೆ ಇನ್ಸೆಂಟಿವ್ ಬೇಕು ಅಂತಂದ್ರೆ ಅವರು ಕ್ಲೀನ್ ಎನರ್ಜಿಗೆ ಹೋಗ್ಬೇಕು. ಕ್ಲೀನ್ ಎನರ್ಜಿ ಅಂತಂದ್ರೆ ಪ್ರಕೃತಿ ನಮಗೆ ಕೊಡ್ತಾ ಇರ್ತಕ್ಕಂಥ ಎನರ್ಜಿ ಏನಿದೆ ಅದರಲ್ಲಿ ಅವರು ಹೋಗ್ಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್ ನೋಡೋದಾದ್ರೆ ಶಿವನ ಸಮುದ್ರದಲ್ಲಿ ಇರುವಂತಹ ಹೈಡ್ರೋ ಪವರ್ ಪ್ಲಾಂಟ್, ಇಲ್ಲಿಂದ ನಾವು ಏನು ಎನರ್ಜಿ ಬಳಕೆ ಮಾಡ್ತಾ ಇದೀವಿ. ಚಿತ್ರದುರ್ಗ ಅಥವಾ ದಾವಣಗೆರೆ ಕಡೆ ಹೋದಾಗ ನಾವು ನೋಡುವಂತಹ ಈ ಒಂದು ವಿಂಡ್ ಮಿಲ್ಸ್ ಏನಿದೆ ಇದರಿಂದ ಕೂಡ ನಾವು ಎನರ್ಜಿ ಬಳಕೆ ಮಾಡ್ತಾ ಇದೀವಿ. ಪಾವಗಡದ ಹತ್ರ ಇರುವಂತಹ ಸೋಲಾರ್ ಪವರ್ ಪಾರ್ಕ್ ಏನಿದೆ ಇದನ್ನು ಕೂಡ ನಾವು ಎನರ್ಜಿ ಬಳಕೆ ಮಾಡ್ತಾ ಇದೀವಿ. ಹಾಗಾಗಿ ಜಗತ್ತಿನಾದ್ಯಂತ ಕರ್ನಾಟಕ ಮಾತ್ರ ಅಲ್ಲ, ಎಲ್ಲೆಲ್ಲಿ ಕ್ಲೀನ್ ಎನರ್ಜಿ ಸಿಗ್ತಾ ಇದೆ, ಎಲ್ಲೆಲ್ಲಿ ಕ್ಲೀನ್ ಎನರ್ಜಿನ ಸದ್ಬಳಕೆ ಮಾಡ್ಕೋತಾ ಇಲ್ಲ, ಅಲ್ಲೆಲ್ಲವೂ ಕೂಡ ನಾವು ಬಿಟ್ಕಾಯಿನ್ ಅನ್ನುವಂತಹ ಮೈನಿಂಗ್ ಇಂಡಸ್ಟ್ರಿನ ನಡೆಸ್ಬೋದು, ಪ್ರಾಫಿಟಬಲ್ ಆಗಿ ನಡೆಸ್ಬೋದು. Bitcoin uses energy and just completely okay. ನಾವು ಪ್ರತಿದಿನ ಹೇಗೆ ಎನರ್ಜಿ ಮೇಲೆ ಡಿಪೆಂಡ್ ಆಗಿದ್ದೀವೋ ಬಿಟ್ಕಾಯಿನ್ ಕೂಡ ಎನರ್ಜಿ ಮೇಲೇನೆ ಡಿಪೆಂಡ್ ಆಗಿದೆ. ಹಾಗಾಗಿ ಬಿಟ್ಕಾಯಿನ್ ಒಂದು ಎನರ್ಜಿ ಮನಿ, ಪ್ರಕೃತಿಲಿರುವಂತಹ ಹಣ. ಮೊದಲನೇ point, Bitcoin uses a lot of energy as completely transparent. Because it's so transparent about this, people often criticise it. ಕೆಲವರು ಬಿಟ್ಕಾಯಿನ್ ನ ಅರ್ಥ ಮಾಡ್ಕೊಂಡೇ ಇರ್ತಕ್ಕಂಥವ್ರು ಹೇಳೋದೇನು ಅಂತಂದ್ರೆ ಬಿಟ್ಕಾಯಿನ್ ಎನರ್ಜಿ ಬಳಕೆ ಮಾಡುತ್ತೆ, ಹಾಗಾಗಿ ಅದು ಬ್ಯಾಡ್ ಅಂತಾನೆ ಹೇಳ್ತಾರೆ. ಯಾಕೆ ಅದು ಎನರ್ಜಿ ಬಳಕೆ ಮಾಡ್ತಿದೆ ಅಂತ ಅವ್ರಿಗೆ ಗೊತ್ತಾಯ್ತು ಅಂತಂದ್ರೆ ಬಿಟ್ಕಾಯಿನ್ ಒಂದು ಟ್ರಾನ್ಸ್ಪರೆಂಟ್ ಆಗಿರೋದ್ರಿಂದ, ಒಂದು ಪಾರದರ್ಶಕ ಹಣ ಆಗಿರೋದ್ರಿಂದ, ಹಾಗಾಗಿ ಅವರು ಓಕೆ ಬಿಟ್ಕಾಯಿನ್ ಜಾಸ್ತಿ ಎನರ್ಜಿ ಕನ್ಸಂಪ್ಷನ್ ಮಾಡ್ತಿದೆ ಅಂತ ಹೇಳ್ತಾ ಇದ್ದಾರೆ. ಅದು ಪಾರದರ್ಶಕ ಅಲ್ದಲೇ ಇದ್ರೆ, ಫಾರ್ ಎಕ್ಸಾಂಪಲ್ ಈಗ ಒಂದು ಸರ್ಕಾರ ನಾವು RTI information ಹಾಕಿದ್ರೇನೆ ಇನ್ಫಾರ್ಮೇಶನ್ ಸಿಗೋದು. ಅವ್ರು ಕೊಟ್ಟಿರ್ತಕ್ಕಂಥ ಇನ್ಫಾರ್ಮೇಶನ್ ಸರಿ ಇಲ್ಲ ಅನ್ನೋದಾದ್ರೆ, ಅಥವಾ RTI ಇಂದ ಇನ್ಫಾರ್ಮೇಶನ್ ನಮ್ಗೆ ಸಿಗ್ತಾ ಇಲ್ಲ ಅನ್ನೋದಾದ್ರೆ ಸರ್ಕಾರ ಏನ್ ತಪ್ಪು ಮಾಡ್ತಿದೆ ಅಂತ ಹೇಳೋದಾದ್ರೂ ಯಾರು? ಅದೇ ರೀತಿ ಬಿಟ್ಕಾಯಿನ್ ಒಂದು ಪಾರದರ್ಶಕತೆಯಿಂದ ನಡೀತಾ ಇರ್ತಕ್ಕಂತಹ ಹಣದ ವ್ಯವಸ್ಥೆ ಆಗಿರೋದ್ರಿಂದನೇ ಕೆಲವು ಜನ ಅದನ್ನ ಕ್ರಿಟಿಸೈಸ್ ಮಾಡ್ತಾ ಇರುವಂತದ್ದು. ಬಟ್ ಬಿಟ್ಕಾಯಿನ್ ಎನರ್ಜಿ ಯೂಸ್ ಮಾಡುವಂಥದ್ದು is completely fine. But the energy that Bitcoin uses gives us something very valuable. ಯಾವ ಒಂದು ವ್ಯಾಲ್ಯೂಬಲ್ ಅಂತಂದ್ರೆ ಹಣ. ಈ ಒಂದು ಹಣ globally reliable, secure and sound money. ನಾವು ಈಗ ಯೂಸ್ ಮಾಡ್ತಿರ್ತಕ್ಕಂಥ ಪೇಪರ್ ಕರೆನ್ಸಿ ಸಿಸ್ಟಮ್ ಏನಿದೆಯಲ್ಲ, ಇದಕ್ಕಿಂತನೂ ಮಚ್ ಬೆಟರ್ ಆಗಿರ್ತಕ್ಕಂಥ ಹಣನೇ ಬಿಟ್ಕಾಯಿನ್. ಇನ್ಫ್ಯಾಕ್ಟ್ ಈ ಒಂದು ಪೇಪರ್ ಕರೆನ್ಸಿಗೆ ಬಿಟ್ಕಾಯಿನ್ ಅನ್ನ ಕಂಪೇರ್ ಮಾಡೋಕೆ ಸಾಧ್ಯನೇ ಇಲ್ಲ. ಪೇಪರ್ ಕರೆನ್ಸಿ ನಮ್ಮ ಬದುಕನ್ನ, ನಮ್ಮ ವ್ಯವಸ್ಥೆನ ಕಂಪ್ಲೀಟ್ ಆಗಿ ಹಾಳು ಮಾಡ್ತಾ ಇದೆ. ಬಿಟ್ಕಾಯಿನ್ ಅದನ್ನ ಇಂಪೋರ್ ಮಾಡುತ್ತೆ. ಹಾಗಾಗಿ ಬಿಟ್ಕಾಯಿನ್ ಅನ್ನ ಪ್ರೈಸ್ಲೆಸ್ ಅಂತಾನೆ ಹೇಳ್ಬೋದು.
Bitcoin promotes responsible energy use. Bitcoin ಮೈನಿಂಗಿಗೆ ಈಗ ಎನರ್ಜಿ ಬೇಕು, ಎನರ್ಜಿನ ಕ್ಲೀನ್ ಎನರ್ಜಿಯಿಂದ ತಗೊಳ್ಳೋದ್ರೆ ಬಿಟ್ಕಾಯಿನ್ ಮೈನಿಂಗ್ ಪ್ರಾಫಿಟಬಲ್ ಅಂತ ನೋಡಿದ್ವಿ. Since the Bitcoin value usually goes up over time, it encourages people to save rather than waste, right? So Bitcoin mining ಮಾಡೋರ್ಗೆ ಇನ್ಸೆಂಟಿವ್ ಏನು ಅಂತಂದ್ರೆ ಬಿಟ್ಕಾಯಿನ್ ಅವ್ರು ಏನು ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ ಬಿಟ್ಕಾಯಿನ್, ಅದು ಬಿಟ್ಕಾಯಿನ್ ಹಣ ಆಗಿರೋದ್ರಿಂದ ಅದರ ಪರ್ಚೇಸಿಂಗ್ ಪವರ್ ಜಾಸ್ತಿ ಆಗ್ತಾನೆ ಹೋಗ್ತಾ ಇರುತ್ತೆ. ಹಾಗಾಗಿ ಅಲ್ಲಿ ಇನ್ಸೆಂಟಿವ್ ಇರೋದ್ರಿಂದ ಎಲ್ಲೆಲ್ಲಿ ಕ್ಲೀನ್ ಎನರ್ಜಿ ಬರ್ತಾ ಇದೆ ಅವು ಯಾವನ್ನು ಕೂಡ ವೇಸ್ಟ್ ಮಾಡೋದಕ್ಕೆ ಬಿಟ್ಕಾಯಿನ್ ಮೈನಿಂಗ್ ಅವರು ಹೋಗೋದಿಲ್ಲ. ಎಲ್ಲೆಲ್ಲಿ ಕ್ಲೀನ್ ಎನರ್ಜಿ ಬರ್ತಾ ಇದೆ ಅದನ್ನ ಆದಷ್ಟು ಸದ್ಬಳಕೆ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾರೆ ಹೊರತು, ಯಾಕಂದ್ರೆ ಅದನ್ನ ಇನ್ಸೆಂಟಿವ್ ಇದೆ, ಅವ್ರು ಅದನ್ನ ವೇಸ್ಟ್ ಮಾಡೋದಕ್ಕೆ ಹೋಗೋದಿಲ್ಲ. ಅವ್ರು ಅದನ್ನ ವೇಸ್ಟ್ ಮಾಡ್ತಾ ಇದ್ರೆ ಅಂತಂದ್ರೆ ಅವ್ರಿಗಿಂದ ಇನ್ಸೆಂಟಿವ್ ಬರೋದಿಲ್ಲ. So this helps stop careless spending that happens with regular money, which often waste energy and harms the environment. ಈ ಒಂದು ಪೇಪರ್ ಕರೆನ್ಸಿ ವ್ಯವಸ್ಥೆಯಲ್ಲಿ ನಾವು ಪ್ರಕೃತಿನ ಹಾಳು ಮಾಡ್ತಾನೆ ಹೋಗ್ತಾ ಇರ್ತೀವಿ. ಆದರೆ ಬಿಟ್ ಕಾಯಿನ್ ಮತ್ತು ಬಿಟ್ ಕಾಯಿನ್ ಮೈನಿಂಗ್ ವ್ಯವಸ್ಥೆಯಲ್ಲಿ ನಾವು ಅತಿ ಹೆಚ್ಚು ಕ್ಲೀನ್ ಎನರ್ಜಿ ಮೇಲೆ ಡಿಪೆಂಡ್ ಆಗಿರ್ತೀವಿ. ಕ್ಲೀನ್ ಎನರ್ಜಿನ ವೇಸ್ಟ್ ಮಾಡೋದಕ್ಕೆ ಇಷ್ಟಪಡೋದಿಲ್ಲ. There by ಪ್ರಕೃತಿನ ಕೂಡ ಹಾಳು ಮಾಡೋದಕ್ಕೆ ಇಷ್ಟಪಡೋದಿಲ್ಲ. ಯಾಕಂದ್ರೆ ಇವೆಲ್ಲವೂ ಕೂಡ ಇನ್ಸೆಂಟಿವ್ ಮೇಲೆ ನಿಂತಿರುತ್ತೆ. ಬಿಟ್ ಕಾಯಿನ್ ಅಲ್ಲಿ ಇನ್ಸೆಂಟಿವ್ ಇರೋದು ಪ್ರಕೃತಿನ ಕಾಪಾಡೋ ಮುಖಾಂತರ, ಪೇಪರ್ ಕರೆನ್ಸಿಲಿ ಇನ್ಸೆಂಟಿವ್ ಇರೋದು ಪ್ರಕೃತಿನ ನಾಶ ಮಾಡೋ ಮುಖಾಂತರ. Bitcoin helps keep our energy stable. ಈ ಒಂದು ಪವರ್ ಪ್ಲಾಂಟ್ಸ್ ಏನಿದಾವಲ್ಲ, ಇವೇ ಬಿಟ್ ಕಾಯಿನ್ಗೆ ಎನರ್ಜಿ ಸಪ್ಲೈ ಮಾಡ್ತಿರುವಂಥದ್ದು. But people use different amounts of electricity at different times of the day and year. For example, ನಾವು ಪ್ರತಿದಿನ ಎಲೆಕ್ಟ್ರಿಸಿಟಿ ಪ್ರತಿದಿನ ಬೆಳಿಗ್ಗೆ ಹೊತ್ತು ಜಾಸ್ತಿ ಯೂಸ್ ಮಾಡ್ತಿರ್ತೀವಿ, ನೈಟ್ ಹೊತ್ತು ಜಾಸ್ತಿನ ಯೂಸ್ ಮಾಡೋದಿಲ್ಲ. ಅದು ಡೊಮೆಸ್ಟಿಕ್ ಆಗಿರ್ಬೋದು ಅಥವಾ ಕಮರ್ಷಿಯಲ್ ಕನ್ಸಂಪ್ಷನ್ ಆಗಿರ್ಬೋದು, ಅಥವಾ ವಾತಾವರಣ ಬದಲಾದಂತೆ ನಾವು ಅತಿ ಹೆಚ್ಚು ಎಲೆಕ್ಟ್ರಿಸಿಟಿ ಯೂಸ್ ಮಾಡ್ತೀವಿ ಫಾರ್ ಹೀಟರ್ಸ್ ಆಗಿರ್ಬೋದು ಅಥವಾ ಏರ್ ಕಂಡೀಷನ್ಸ್ ಆಗಿರ್ಬೋದು. ಈ ಒಂದು this changing does not match how power plants produce the energy and how the electric grid works. ಒಂದೊಂದು ಸಮಯದಲ್ಲಿ ಒಂದೊಂದು ಸಲ ಅತಿ ಹೆಚ್ಚು ಎನರ್ಜಿನ ಬಳಕೆ ಮಾಡ್ತೀವಿ, ಇನ್ನೊಂದು ಕಡೆ ಅತಿ ಕಮ್ಮಿ ಎನರ್ಜಿನ ಬಳಕೆ ಮಾಡ್ತೀವಿ. ಇದರಿಂದ ಯಾರೆಲ್ಲ ಪವರ್ ಪ್ಲಾಂಟ್ಸ್ ಎನರ್ಜಿನ ಜಾಸ್ತಿ ಉತ್ಪಾದನೆ ಮಾಡ್ತಾ ಇದ್ದಾವಲ್ಲ, ಅವ್ರಿಗೆ ನಾವು ಓಕೆ ನೀವು ಎಫಿಷಿಯನ್ಸಿಯಿಂದ ಹೈಯೆಸ್ಟ್ ಪೀಕ್ ಅವ್ರಿಗೆ ಎನರ್ಜಿ ಕನ್ಸಂಪ್ಷನ್ ಮಾಡಿ ಅಂತ ಹೇಳೋದಕ್ಕೆ ಅವ್ರಿಗೆ ಡ್ರೈವಿಂಗ್ ಫ್ಯಾಕ್ಟರ್ನ ಕೊಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಈ ಒಂದು ಪ್ರಾಬ್ಲಮ್ನ ಬಿಟ್ಕಾಯಿನ್ ಮೈನಿಂಗ್ ಆರಾಮವಾಗಿ ಫಿಕ್ಸ್ ಮಾಡುತ್ತೆ. ಹೇಗೆ ಅಂತಂದ್ರೆ, Bitcoin mining lets the power plants work at the best all time high no matter how much electricity people use. For example, ಬೆಳಗ್ಗೆಯಿಂದ ಸಂಜೆವರೆಗೂ ಜನ ಡೊಮೆಸ್ಟಿಕ್ ಆಗಿರ್ಬೋದು, ಕಮರ್ಷಿಯಲ್ ಆಗಿರ್ಬೋದು, ಅತಿ ಹೆಚ್ಚು ಎಲೆಕ್ಟ್ರಿಸಿಟಿನ ಬಳಕೆ ಮಾಡ್ತಿದ್ದಾರೆ ಅಂತ ಅನ್ಕೋಣ. ಈಗ ರಾತ್ರಿ ಬಳಕೆ ಮಾಡ್ತಾ ಇಲ್ಲ. ರಾತ್ರಿ ಬಳಕೆ ಮಾಡ್ತಲೇ ಇರ್ತಕ್ಕಂತಹ ಎನರ್ಜಿನ ನಾವು ಬಿಟ್ಕಾಯಿನ್ ಮೈನಿಂಗ್ ಕಡೆ ಕಳಿಸ್ಬೋದು. ಸೊ there by ಏನೇ ಆಗುತ್ತೆ ಅಂತಂದ್ರೆ, this helps the power plants and the customers by keeping energy supply, demand and prices steady. So ಇದರಿಂದ ಬಿಟ್ಕಾಯಿನ್ ಮೈನಿಂಗ್ ಏನ್ ಹೇಳ್ತಾ ಇದೆ ಅಂತಂದ್ರೆ, ಜೊತೆಗೆ the domestic ಆಗಿರ್ಬೋದು ಅಥವಾ ಕಮರ್ಷಿಯಲ್ ಕನ್ಸ್ಯೂಮರ್ಸ್ ಆಗಿರ್ಬೋದು, ನಾವು ಪವರ್ ಪ್ಲಾಂಟ್ಸ್ ಹೇಳ್ತಾ ಇದ್ದೀವಿ, ನೀವು ಅತಿ ಹೆಚ್ಚು ಎನರ್ಜಿನ ಪ್ರೊಡ್ಯೂಸ್ ಮಾಡಿ, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನು ಪ್ರೊಡ್ಯೂಸ್ ಮಾಡಿ. ಅದು ಹೈಡ್ರೋ ಪವರ್ ಪ್ಲಾಂಟ್ ಇಂದ ಆಗಿರ್ಬೋದು, ವಿಂಡ್ ಎನರ್ಜಿಯಿಂದ ಆಗಿರ್ಬೋದು, ಸೋಲಾರ್ ಇಂದ ಎನರ್ಜಿಯಿಂದ ಆಗಿರ್ಬೋದು.
ಯಾವ್ದಿಂದನೂ ಆಗಿರ್ಬೋದು. ಅತಿ ಹೆಚ್ಚು ಎನರ್ಜಿನ ನೀವು ಪ್ರೊಡ್ಯೂಸ್ ಮಾಡಿ ಅದನ್ನ ಬಳಕೆ ಮಾಡುವಂಥ ಜವಾಬ್ದಾರಿ ನಮ್ಮದು. ಅದು ಡೊಮೆಸ್ಟಿಕ್ ಆಗಿ ಯೂಸ್ ಮಾಡ್ತೀವ, ಕಮರ್ಷಿಯಲ್ ಆಗಿ ಯೂಸ್ ಮಾಡ್ತೀವ, ಅದರಲ್ಲಿ ಉಳ್ಕಿದಂಥ ಅಷ್ಟು ಎನರ್ಜಿನ ಬಿಟ್ಕಾಯಿನ್ ಮೈನಿಂಗ್ ಅಂತೂ ಬಳಕೆ ಮಾಡೇ ಮಾಡುತ್ತೆ. ಬಿಟ್ಕಾಯಿನ್ ಮೈನಿಂಗ್ನ ಬಳಕೆ ಮಾಡಿದ್ಮೇಲೆ ಅವರು ಕೂಡ ಒಬ್ರು ಕಸ್ಟಮರ್ ಆಗ್ತಾರಲ್ಲ. ಫಾರ್ ಎಕ್ಸಾಂಪಲ್ ಬೆಸ್ಕಾಮ್ ಆಗಿರ್ಬೋದು, KPTCL, ನಾವು ಹೇಗೆ ಅವ್ರಿಗೆ ಕಸ್ಟಮರ್, ಬಿಟ್ಕಾಯಿನ್ ಮೈನಿಂಗ್ ಇಂಡಸ್ಟ್ರಿ ಕೂಡ ಅವ್ರಿಗೆ ಕಸ್ಟಮರ್ ಆಗ್ತಾರೆ. ಅದರಿಂದ ಅವ್ರಿಗೆ ಬಿಟ್ಕಾಯಿನ್ ಪ್ರೊಡ್ಯೂಸ್ ಆಗುತ್ತೆ, ಬಿಟ್ಕಾಯಿನ್ ಪರ್ಚೇಸಿಂಗ್ ಪವರ್ ಜಾಸ್ತಿ ಆಗುತ್ತೆ. ಈ ಒಂದು ಪರ್ಚೇಸಿಂಗ್ ಪವರ್ ಜಾಸ್ತಿ ಆಗ್ತಿರ್ತಕ್ಕಂಥ ಬಿಟ್ಕಾಯಿನ್ ಅನ್ನ KPTCL ಮತ್ತು ಬೆಸ್ಕಾಮ್ ಅವರು ಬಳಕೆ ಮಾಡೋದಕ್ಕೆ ಅವರು ಕೂಡ ಶುರು ಮಾಡ್ತಾರೆ. There by ಅವ್ರಿಗೂ ಕೂಡ ಒಂದು ಇನ್ಸೆಂಟಿವ್ ಸಿಗುತ್ತೆ, ನಾವು ಅತಿ ಹೆಚ್ಚು ಎನರ್ಜಿನ ಪ್ರೊಡ್ಯೂಸ್ ಮಾಡಬೇಕು ಅಂತ. ಯಾವ್ದ್ರಿಂದ? ಕ್ಲೀನ್ ಎನರ್ಜಿಯಿಂದ. Bitcoin mining also helps clean energy become more affordable and reliable, which is good for us and good for the planet. Basically ಒಂದು ಪಾಸಿಟಿವ್ ಸೈಕಲ್ ಲೂಪ್ ಏನಿದೆ ಅದು ಕ್ರಿಯೇಟ್ ಆಗ್ತಾನೆ ಹೋಗ್ತಾ ಇರುತ್ತೆ. ಎಲ್ಲವೂ ನಿಂತಿರುವಂಥದ್ದು ಕ್ಲೀನ್ ಎನರ್ಜಿ ಮೇಲೆ, ಬಿಟ್ಕಾಯಿನ್ ಮೈನಿಂಗ್ ಮೇಲೆ. ನಾವೆಲ್ಲ ಯಾರೆಲ್ಲ ಕನ್ಸ್ಯೂಮರ್ಸ್ ಇದ್ವಿ, ಡೊಮೆಸ್ಟಿಕ್ ಆಗಿರ್ಬೋದು, ಕಮರ್ಷಿಯಲ್ ಆಗಿರ್ಬೋದು, ಬಿಟ್ಕಾಯಿನ್ ಮೈನಿಂಗ್ ಆಗಿರ್ಬೋದು, ಇವೆಲ್ಲವೂ ಕೂಡ ನಾವು ಕ್ಲೀನ್ ಎನರ್ಜಿ ಮೇಲೆ ಡಿಪೆಂಡ್ ಆಗ್ತಾ ಹೋಗ್ತೀವಿ. ಬಿಟ್ಕಾಯಿನ್ ಅನ್ನುವಂಥ ಹಣ ಪರ್ಚೇಸಿಂಗ್ ಪವರ್ನ ಜಾಸ್ತಿ ಮಾಡ್ತಾನೆ ಹೋಗ್ತಾ ಇರುತ್ತೆ. Thereby gives incentive not only for the bitcoin mining, ಯಾರೆಲ್ಲ ಎನರ್ಜಿ ಪ್ರೊಡ್ಯೂಸರ್ಸ್ ಇದ್ದಾರೆ, ಪವರ್ ಪ್ಲಾಂಟ್ಸ್ ಆಗಿರ್ಬೋದು, KPTCL, BESCOM ಆಗಿರ್ಬೋದು, ಕನ್ಸ್ಯೂಮರ್ಸ್ಗೂ ಕೂಡ ಬೆನಿಫಿಟ್ ಆಗ್ತಾನೆ ಹೋಗ್ತಾ ಇರುತ್ತೆ. Bitcoin helps us to get more clean energy. Bitcoin makes clean energy more affordable, which encourages people to build more clean power plant. This helps reduce old and polluting power sources. Bitcoin mining ಒಂದು ಕಾಂಪಿಟೇಟಿವ್ ಆಗಿ ನಿಲ್ಲಬೇಕು ಅಂತಂದ್ರೆ ಅದಕ್ಕೆ ಕ್ಲೀನ್ ಪವರ್ ಪ್ಲಾಂಟ್ಸ್ ಬೇಕು. ಹಾಗಾಗಿ ಅತಿ ಹೆಚ್ಚು ಕನ್ಸಂಪ್ಷನ್ ಮಾಡುವಂತಹ ಒಬ್ಬ ಕಸ್ಟಮರ್ ಇದ್ದಾರೆ ಅಂತಂದ್ರೆ, ಬಿಟ್ಕಾಯಿನ್ ಮೈನಿಂಗ್ ಇದ್ದಾರೆ ಅಂತಂದ್ರೆ, ಆ ಒಂದು ಬಿಟ್ಕಾಯಿನ್ ಮೈನಿಂಗ್ ಕ್ಲೀನ್ ಪವರ್ ಎನರ್ಜಿನೇ ಕೊಡಬೇಕು. ಹಾಗಾಗಿ ಬೆಸ್ಕಾಮ್ ಆಗಿರ್ಬೋದು, KPTCL ಆಗಿರ್ಬೋದು, ಇವರೆಲ್ಲವೂ ಕೂಡ ಕ್ಲೀನ್ ಎನರ್ಜಿ ಮುಖಾಂತರನೇ ಅತಿ ಹೆಚ್ಚು ಎನರ್ಜಿ ಪ್ರೊಡಕ್ಷನ್ ಮಾಡೋದ್ ಕಡೆ ಮುಖ ಮಾಡ್ತಾರೆ. Thereby it makes everybody an affordable way ಆಗಿ ಕ್ಲೀನ್ ಎನರ್ಜಿ ಮಾಡ್ಕೊಳ್ಳೋದಕ್ಕೆ ಒಂದು ಇನ್ಸೆಂಟಿವ್ ಜಾಸ್ತಿ ಆಗ್ತಾನೆ ಹೋಗುತ್ತೆ. In fact, Bitcoin can make it possible to build clean energy plants in places where they normally wouldn't be built. For example, ನಾವೀಗೇನು ಪಾವಗಡ ಸೋಲಾರ್ ಪ್ಲಾಂಟ್ ಅಂತ ಹೇಳಿದ್ವಿ, ಅದೇ ರೀತಿ ಕರ್ನಾಟಕದಲ್ಲಿ ಯಾವುದೋ ಒಂದು ರಿಮೋಟ್ ಪ್ಲೇಸ್ ಇದೆ ಅಂತ ಅನ್ಕೋಣ, ಅಲ್ಲಿ ವಿಂಡ್ ಎನರ್ಜಿನೋ, ಸೋಲಾರ್ ಇಂದ ಬರ್ತಾ ಇರ್ತಕ್ಕಂಥ ಎನರ್ಜಿನೋ, ಅಥವಾ ಒಂದು ಹೈಡ್ರೋ ಪವರ್ ಪ್ಲಾಂಟ್ ಇದೆ ಅಂತ ಅನ್ಕೊಳ್ಳಿ, ಅಲ್ಲಿ ಈಗ ಯೂಸ್ ಮಾಡ್ತಾನೆ ಇಲ್ಲ, ಅಲ್ಲಿ ಬಿಟ್ಕಾಯಿನ್ ಮೈನಿಂಗ್ನ ಯೂಸ್ ಮಾಡ್ಬೋದು. ಸೊ ಬೇಸಿಕಲಿ ಬಿಟ್ಕಾಯಿನ್ ಮೈನಿಂಗ್ ಯಾವುದೇ ರೀತಿ ಜಿಯೋಗ್ರಫಿಕಲ್ ರೆಸ್ಟ್ರಿಕ್ಷನ್ಸ್ ಇಲ್ಲ. ಎಲ್ಲಿ ಬೇಕಾದ್ರೂ ಯಾವುದೇ ರಿಮೋಟ್ ಪ್ಲೇಸ್ ಅಲ್ಲಿ ಎಲ್ಲೆಲ್ಲಿ ಕ್ಲೀನ್ ಎನರ್ಜಿ ಮತ್ತು ಚೀಪೆಸ್ಟ್ ಎಲೆಕ್ಟ್ರಿಸಿಟಿ ಸಿಗುತ್ತೆ, ಚೀಪೆಸ್ಟ್ ಎನರ್ಜಿ ಸಿಗುತ್ತೆ, ಅಲ್ಲೆಲ್ಲ ಬಿಟ್ಕಾಯಿನ್ ಅನ್ನ ಪ್ಲಗ್ ಅಂಡ್ ಪ್ಲೇ ಆಗಿ ಬಳಕೆ ಮಾಡ್ಬೋದು. So without this, people in remote areas might have to use dirty energy like diesel generators. ಅಲ್ಲಿರ್ತಕ್ಕಂಥ ಕ್ಲೀನ್ ಎನರ್ಜಿನ ಅಲ್ಲಿರ್ತಕ್ಕಂಥ ರಿಮೋಟ್ ಏರಿಯಾಸ್ ಅಲ್ಲಿ ಇರ್ತಕ್ಕಂಥವ್ರು ಬಳಕೆ ಮಾಡೋದು ಸಾಧ್ಯ ಆಗ್ತಿಲ್ಲ ಅಂತಂದ್ರೆ, ಬಿಟ್ಕಾಯಿನ್ ಮೈನಿಂಗ್ ಅಲ್ಲಿ ಹೋಗಿ ಅಲ್ಲಿರ್ತಕ್ಕಂಥ ಕ್ಲೀನ್ ಎನರ್ಜಿನ ಬಳಕೆ ಮಾಡೋದ್ರಿಂದ ಅಲ್ಲಿರ್ತಕ್ಕಂಥ ವ್ಯವಸ್ಥೆ, ಒಂದು ಸಣ್ಣ ವ್ಯವಸ್ಥೆ ಅವ್ರಿಗೂ ಕೂಡ ಹೆಲ್ಪ್ ಆಗ್ತಾ ಹೋಗುತ್ತೆ.
ಫಾರ್ ಎಕ್ಸಾಂಪಲ್, ಎಲ್ ಸಾಲ್ವಡಾರ್ ದೇಶದಲ್ಲಿ clean energy from volcanoes is being used to mine bitcoin. ನೀವು El Salvador bitcoin mining volcano ಅಂತ ಟೈಪ್ ಮಾಡಿದ್ರೆ ಎಲ್ ಸಾಲ್ವಡಾರ್ ದೇಶದಲ್ಲಿ ವಾಲ್ಕೆನೋ ಇಂದ ಬರ್ತಾ ಇರ್ತಕ್ಕಂತಹ ಅಪಾರ ಪ್ರಮಾಣದ ಎನರ್ಜಿನೇ ಅವ್ರು ಅತಿ ಹೆಚ್ಚು ಸದ್ಬಳಕೆ ಮಾಡ್ಕೋತಾ ಇರಲಿಲ್ಲ. ಯಾಕೆ ಈ ದೇಶ ಬಿಟ್ಕಾಯಿನ್ ಅನ್ನ ಲೀಗಲ್ ಟೆಂಡರ್ ಮಾಡ್ತು ಅಂತಂದ್ರೆ, ಆ ದೇಶದಲ್ಲಿ ಅಪಾರ ಪ್ರಮಾಣದ ಎನರ್ಜಿ ಅವರು ಬಳಕೆ ಮಾಡದಲೇ ಇರೋದ್ರಿಂದ ಅವರು ಬಿಟ್ಕಾಯಿನ್ ಮೈನಿಂಗ್ಗೆ ಮಾಡೋದಕ್ಕೆ ಯಾರೋ ಸಜೆಸ್ಟ್ ಮಾಡಿದ್ರು. ಆ ಒಂದು ಸಜೆಷನ್ ಇಂದ ಅವರು ಬಿಟ್ಕಾಯಿನ್ ಮೈನಿಂಗ್ ಇನ್ಫ್ರಾಸ್ಟ್ರಕ್ಚರ್ ಬಿಲ್ಡ್ ಮಾಡ್ತಾ ಹೋದ್ರು. ಅವರ ದೇಶದಲ್ಲಿ ಇರ್ತಕ್ಕಂಥ ಅಪಾರ ಪ್ರಮಾಣದ ಎನರ್ಜಿಯಿಂದ ಅವ್ರು ಬಿಟ್ಕಾಯಿನ್ ಮೈನಿಂಗ್ ಮಾಡ್ತಾ ಹೋದ್ರು. ಈ ಒಂದು ಪಾಸಿಟಿವ್ ಏನೋ ಲೈಫ್ ಸೈಕಲ್ ಆಕ್ಚುಲಿ ಒಂದು ಇನ್ಸೆಂಟಿವ್ ಆ ದೇಶಕ್ಕೆ ಸಿಗ್ತಾ ಹೋಯ್ತು. ಹಾಗಾಗಿ ಅವರು ಎಕನಾಮಿನ ಕೂಡ ಬೆಳೆಸಿದ್ರು. ಅವರಲ್ಲಿರ್ತಕ್ಕಂಥ ಎನರ್ಜಿಯಿಂದ ಬಿಟ್ಕಾಯಿನ್ ಮೈನಿಂಗು ಆಯ್ತು, ಜೊತೆಗೆ ಬಿಟ್ಕಾಯಿನ್ ಕೂಡ ಖರೀದಿ ಮಾಡ್ತಾನೆ ಹೋಗ್ತಾ ಇದ್ದಾರೆ. ನಾವೀಗ ನೋಡ್ತಾ ಇರುವಂತದ್ದು ಎಲ್ ಸಾಲ್ವಡಾರ್ ದೇಶದ ಬಿಟ್ಕಾಯಿನ್ ಖಜಾನೆ. ಅವ್ರ ಹತ್ರ ಇರುವಂತದ್ದು 6181 ಬಿಟ್ಕಾಯಿನ್. ಅವ್ರು ಆಲ್ಮೋಸ್ಟ್ ಪ್ರತಿದಿನ ಒಂದೊಂದು ಬಿಟ್ಕಾಯಿನ್ ಅನ್ನು ಕೂಡ ಅವ್ರು ಖರೀದಿ ಮಾಡ್ತಾನೆ ಹೋಗ್ತಾ ಇದ್ದಾರೆ. El Salvador leads the way ಅಂತಾನೆ ಹೇಳ್ಬೋದು. ಯಾವ ರೀತಿ ಒಂದು ದೇಶ ಅಥವಾ ಒಂದು ಸಮಾಜ ಟ್ರಾನ್ಸ್ಫಾರ್ಮ್ ಆಗುತ್ತೆ ಅಂತಂದ್ರೆ, ಆ ಒಂದು ದೇಶದಲ್ಲಿ ಅಥವಾ ಸಮಾಜದಲ್ಲಿ ಬಲಿಷ್ಠವಾದಂತಹ ಹಣ ಅಂದ್ರೆ ಬಿಟ್ಕಾಯಿನ್ ಅನ್ನುವಂಥ ಹಣನ ಬಳಕೆ ಮಾಡ್ತಾ ಹೋದ್ರೆ ಅವರ ಪರ್ಚೇಸಿಂಗ್ ಪವರ್ ಜಾಸ್ತಿ ಆಗ್ತಾನೆ ಹೋಗ್ತಾ ಇರುತ್ತೆ. ಅದಕ್ಕೊಂದು ಬೆಸ್ಟ್ ಉದಾಹರಣೆ ಎಲ್ ಸಾಲ್ವಡಾರ್ ದೇಶ. ಸೊ ಒಟ್ಟಾರೆ ಹೇಳಬೇಕು ಅಂತಂದ್ರೆ, Bitcoin is transforming our energy system for the better. ನಾವು ಪ್ರತಿದಿನ ಹೇಗೆ ಎನರ್ಜಿ ಬಳಕೆ ಮಾಡ್ತಿದೀವೋ, ಬಿಟ್ಕಾಯಿನ್ ಅನ್ನುವಂಥ ಹಣ ಕೂಡ ಎನರ್ಜಿ ಬಳಕೆ ಮಾಡ್ತಾ ಇದೆ. ಅದು ಪ್ರಕೃತಿಗೆ ಕೂಡ ಒಳ್ಳೆಯದು. ಪ್ರಕೃತಿಲಿ ಇರ್ತಕ್ಕಂತಹ ಹಣವನ್ನೇ ನಾವು ಬಳಕೆ ಮಾಡೋದ್ರಿಂದ ನಮ್ಮ ಪರ್ಚೇಸಿಂಗ್ ಪವರ್ ಕೂಡ ಜಾಸ್ತಿ ಆಗ್ತಾನೆ ಹೋಗುತ್ತೆ. There by ನಾವು ಬಿಟ್ಕಾಯಿನ್ ಅನ್ನ ಎಷ್ಟು ಕಾಪಾಡ್ತೀವೋ ಬಿಟ್ಕಾಯಿನ್ ನಮ್ಮನ್ನ ಅಷ್ಟೇ ಕಾಪಾಡ್ತಾನೆ ಹೋಗ್ತಾ ಇರುತ್ತೆ. ಈ ವಿಡಿಯೋದಲ್ಲಿರೋ ಮಾಹಿತಿ ನಿಮ್ಗೆ ಏನಾದ್ರು ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡೋ ಮುಖಾಂತರ ಸಪೋರ್ಟ್ ಮಾಡಿ ಮತ್ತು ಇನ್ನೂ ಹೆಚ್ಚಿನ ಮಾಹಿತಿಗಾಗಿ Utkarna Trading Kannada YouTube channel subscribe ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳಿ ನಾನು ನಿಮ್ಮ ಹತ್ರ ಕೇಳ್ಕೊಳ್ತೇನೆ. ಧನ್ಯವಾದಗಳು.